ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಇಂದು ಆಶಾ ಕಾರ್ಯಕರ್ತರ ಸಂಧಾನ ಯಶಸ್ವಿಯಾಗಿದ್ದು, ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿಗಳ ಗೌರವಧನವನ್ನು ಏಪ್ರಿಲ್ ಒಂದರಿಂದ ಅನ್ವಯವಾಗುವಂತೆ ನೀಡಲು ಸರ್ಕಾರ ಒಪ್ಪಿದೆ. ರಾಜ್ಯ ಸರ್ಕಾರದಿಂದ ಪ್ರತಿ ಐದು ಸಾವಿರ ರೂಪಾಯಿ ಹಾಗೂ ಕೇಂದ್ರ ಸರ್ಕಾರದ ಮೂವತ್ನಾಲ್ಕು ಸೇವೆಗಳಿಗೆ ನೀಡುವ ಗೌರವಧನ ಸೇರಿ ಒಟ್ಟು ಹತ್ತು ಸಾವಿರ ರೂಪಾಯಿಗಳನ್ನು ತಿಂಗಳಿಗೆ ನೀಡಲಾಗುವುದು.
ಅಮಿತ್ ಶಾ ಅವರು ಅಂಬೇಡ್ಕರ್ನ ಜಪ ಮಾಡಬೇಡಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಭೀಮಾ ಸಂಗಮ ಅಂದ್ಬಿಟ್ಟು ದಲಿತರ ಮನೆ ಹೋಗ್ತಾ ಇದಾರೆ ಬಿಜೆಪಿ ಅವರು.
<laughs> ಸಿ, ಯಾವಾಗಲೂ ಗಿಲ್ಟಿ ಜನ ಮೋರ್ ಆಕ್ಟಿವ್ ಆಗ್ಬಿಡ್ತಾರೆ. ಅವರು ಅಂಬೇಡ್ಕರ್ ಬಗ್ಗೆ ಅವ್ರ ಪಕ್ಷ, ಅವ್ರ ಅಭಿಪ್ರಾಯ ಹೆಂಗಿದೆ ಅಂತಕ್ಕಂಥದ್ದನ್ನ, ಅಂಬೇಡ್ಕರ್ ಬಗ್ಗೆ ಯಾವ ಥರದ ಗೌರವ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಅಮಿತ್ ಶಾ ಅವರ ಸ್ಟೇಟ್ಮೆಂಟ್ ಇಂದ ವ್ಯಕ್ತ ಆಗುತ್ತೆ. ಇನ್ನೊಂದು ಕಡೆ ಅಂಬೇಡ್ಕರ್ ಪರವಾಗಿ ಅಭಿಯಾನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿರ್ತಕ್ಕಂಥ ವಿಚಾರ.
ಇಲ್ಲ, ಕಾಂಗ್ರೆಸ್ನ ಎಕ್ಸ್ಪೋಸ್ ಮಾಡಬೇಕು ಅಂತ ಸರ್ ಅವ್ರು ಹೇಳ್ತಾರೆ.
ಕಾಂಗ್ರೆಸ್ ನೋಡಪ್ಪ, ಕಾಂಗ್ರೆಸ್ ಸಂವಿಧಾನ ಬರೆಸ್ತದೆ ಯಾರ ಕೈಲಿ? ಬಾಬಾ ಸಾಹೇಬ್ ಅಂಬೇಡ್ಕರ್. ಸಂವಿಧಾನನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ಯಾರು? ಕಾಂಗ್ರೆಸ್. ಸಂವಿಧಾನಕ್ಕೆ ಗೌರವ ಕೊಡ್ತಾ ಇರ್ತಕ್ಕಂಥವ್ರು ಯಾರು? ಕಾಂಗ್ರೆಸ್ನವರು. ಯಾವತ್ತಾದ್ರು ಬಿಜೆಪಿ ಅವರು ವಾಜಪೇಯಿ ಅವರಿದ್ದ ಕಾಲದಲ್ಲಿ ಸಂವಿಧಾನನೇ ಬದಲಾವಣೆ ಮಾಡಬೇಕು ಅಂತ ಹೊರಟರು. ಅನೇಕ ಜನ ಅವರ ಮಂತ್ರಿಗಳು ಸಂವಿಧಾನ ಬದಲಾವಣೆ ಮಾಡ್ತೀವಿ, ನಾವು ಅಧಿಕಾರಕ್ಕೆ ಬಂದಿರೋದೇ ಅದಕ್ಕೋಸ್ಕರ ಅಂತ ಹೇಳಿ. ಸೊ ಅವ್ರಿಗೆ ಮತ್ತೆ ಹಿಂದೆ ಆರ್ ಎಸ್ ಎಸ್ನವರು ಸಂವಿಧಾನ ರಚನೆಯಾಗಿ ಜಾರಿಯಾದ ಮೇಲೆ ಅದನ್ನು ವಿರೋಧ ಮಾಡಿದವ್ರು ಯಾರು? ಹ್ಮ್ ಇದೇ ಆರ್ ಎಸ್ ಎಸ್ನ ಗೋಲ್ವಾಲ್ಕರ್, ಮಹಾ ಹಿಂದೂ ಮಹಾಸಭಾದ ಯಾರು ಸಾವರ್ಕರ್, ಅವರೇ ಮಾಡುತ್ತೆ ಅಲ್ವಾ?
ಸರ್ ಸರ್ ಈಗ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ ಎಲ್ಲಿಗೆ ತನಕ ಬಂದಿದೆ?
ಅದನ್ನ ಕೌಂಟರ್ ಮಾಡಕ್ಕೆ ನೀವೇನ್ ಮಾಡ್ತೀರಿ ಸರ್? ಇವ್ರು ಇವ್ರು ಸ್ಟ್ರಾಟಜಿನ ಕೌಂಟರ್ ಮಾಡೋದಕ್ಕೆ ಕಾಂಗ್ರೆಸ್ ಏನ್ ಮಾಡ್ತೀರಿ ಅಂತ? ಯಾಕಂದ್ರೆ ಅವ್ರು ಮನೆ ಮನೆಗೆ ಹೋಗಿ ನಾವು ಊಟ ಮಾಡ್ತೀವಿ, ಅಲ್ಲೇ ಮಲಗ್ತೀವಿ ಅಂತ ಹೊರಟಿರುವಾಗ ನಿಮ್ ಪಕ್ಷ ಯಾವ ತರ ಕೌಂಟರ್ ಮಾಡ್ತೀರಿ ಅಂತ?
ಈಗ ನಾವು ಅವ್ರ ರೀತಿನಲ್ಲಿ ತೋರ್ಸ್ ತೋರ್ಪಡಿಸ್ಕೋಬೇಕಾದಂಥ ಅಗತ್ಯ ಇಲ್ಲ. We are committed to constitution, we are protecting the constitution, we are implementing the constitution, we are implementing the objectives of the constitution.
ಸರ್, ಆಶಾ ಕಾರ್ಯಕರ್ತರ ಪ್ರತಿಭಟನೆ ಎಲ್ಲಿ ತನಕ ಬಂತು? ಸಂಧಾನ ಏನಾದ್ರು ಆಗಿದೆ?
ಇಲ್ಲ, ಅವ್ರಿಗೆ ಇವತ್ತು ಮಾತಾಡದೆ ಮಾತಾಡಿ ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬರೋ ರೀತಿಯಲ್ಲಿ ಮಾಡಿದ್ದೀವಿ. ಅದು ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್. ಈಗ ಅವರು ವಾಪಸ್ ತಗೋತೀವಿ ಅಂತ ಒಪ್ಕೊಂಡಿದ್ದಾರೆ.
ವಾಪಸ್ ತಗೋತೀವಿ ಅಂತ ಹೇಳಿ.
ಸರ್, ಈಗ ನಕ್ಸಲೈಟ್ಸ್ ಶರಣ
ಸರ್, ಈಗ ನಕ್ಸಲರು ಎಲ್ಲ ಈಗ ಶರಣಾಗತಿ ಆಗಿದ್ದು ಎಲ್ರಿಗೂ ಖುಷಿ. ಆದ್ರೆ ಶಸ್ತ್ರಾಸ್ತ್ರಗಳು ಏನಾದ್ವು ಅನ್ನೋ ಒಂದು ಪ್ರಶ್ನೆ ಶು- ಶುರುವಾಗಿದೆ ಸರ್.
ಇಲ್ಲ, ಅವು ಶಸ್ತ್ರಾಸ್ತ್ರಗಳು ಇದ್ದಾವೆ, ಅವನು ಕೂಡ ಮಾಜರ್ ಮಾಡಿ ತಗೊಬರ್ತಾರೆ.
ಸರ್ ಹುಡುಕ್ಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ ಸರ್ ಇವತ್ತು.
ಎಲ್ಲಿ ಹುಡುಕ್ತಾರೆ?
ಹುಡುಕ್ಬೇಕು, ನಮ್ಗೆ ಸಿಕ್ಕಿಲ್ಲ ಇಲ್ಲವೇ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಗೊತ್ತಿದೆ ಎಲ್ಲಿದ್ದಾವೆ ಅಂತ, ಮಾಜರ್ ಮಾಡಿ ಅದನ್ನ.
ಅವ್ರ ಶರಣಾಗತಿ ವಿಚಾರ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಿದೆ ಸರ್.
ಏನ್
ಬಿಜೆಪಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಶರಣಾಗತಿ ಆಗಿದ್ದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾಕೆ ಯಾಕೆಂದ್ರೆ ಬಿಜೆಪಿ ಅವರು ಯಾವತ್ತೂ ಕೂಡ ಅವರು ನಕ್ಸಲೈಟ್ಸು ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನಕ್ಸಲಿಸಮ್ ಇರಬಾರ್ದು, ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು, ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು. ಹಿಂಸೆಗಳ ಮೂಲಕ ಹೋರಾಟ, ಹಿಂಸೆಗಳ ಮುಖಾಂತರ ಹೋರಾಟಗಳು ಇರಬಾರ್ದು, ಶಾಂತಿಯುತವಾಗಿ ಹೋರಾಟ ನಡೀಬೇಕು. That is what Baba Saheb Ambedkar ಅವರು ಹೇಳಿದ್ರು. ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸಿ, ಅನ್ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸಬಾರ್ದು ಅಂತ ಹೇಳಿ. ಸಿ, ಅನ್ಯಾಯಗಳನ್ನ, ಶೋಷಣೆಗಳನ್ನ, ದೌರ್ಜನ್ಯಗಳನ್ನ ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ. ಆದರೆ ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಸರ್, ಶೃಂಗೇರಿ ಅವನೊಬ್ಬನು ಮತ್ತೊಬ್ಬ ನಕ್ಸಲೈಟ್ಸ್ ಇದ್ದಾರೆ, ಅವ್ರನ್ನ ಮನವೊಲಿಸೋ ಪ್ರಯತ್ನ ಆಗ್ತಾ ಇದೆಯಾ ಅಂತ ಸರ್.
ಆ
ಇನ್ನೊಬ್ಬ ಉಳ್ಕೊಂಡಿದಾರಲ್ಲ ಸರ್.
ಶೃಂಗೇರಿಯಲ್ಲಿ ಮತ್ತೊಬ್ಬ
ಇನ್ನೊಬ್ಬ ಉಳ್ಕೊಂಡಿದ್ದಾರೆ.
ಉಳ್ಕೊಂಡಿರೋರು ಸರ್, ಉಳ್ಕೊಂಡಿರೋರು.
ಉಳ್ಕೊಂಡಿದ್ರೆ ಅವನು
ಗೊತ್ತಿಲ್ಲ ನಮಗೆ ಇನ್ನೊಬ್ಬ ಇದನೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಅವ್ರನ್ನೂ ಕೂಡ ಅವ್ರಿಗೂ ನಾನು ಮನವಿ ಮಾಡ್ತೇನೆ, ನೀವು ಕೂಡ ಮುಖ್ಯವಾಹಿನಿ ಬಂದ್ಬಿಡಪ್ಪ, ಶಸ್ತ್ರಾಸ್ತ್ರದ ಹೋರಾಟ ಬೇಡ, ಮುಖ್ಯವಾಹಿನಿ ಬಾ ಅಂತ ಹೇಳಿ ಅವ್ರಿಗೂ ಕರೆ ಇದ್ರೆ.
ಸರ್, ನೀವು ಏನ್ ಸರ್, ನೀವು ಹತ್ತು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರಬೇಕು ಆಶಾ ಕಾರ್ಯಕರ್ತರಿಗೆ ನಾವು ಮಾತಾಡಿದೀವಿ ಅಂತ ಹೇಳ್ತೀರಿ. ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಅವರು ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ, ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದೆ, ಸರ್ಕಾರದ ದುಡ್ಡಿಲ್ಲ ಅಂತಾರೆ. ನೀವು ಹತ್ತು ಸಾವಿರ ಕೊಡ್ತೀವಿ ಅಂತ ಯಾವ ತರ ಸರ್ ಇದು?
ಈಗ ಅವ್ರಿಗೆ ಎಂಟು ಸಾವಿರ ಕೊಡ್ತಾ ಇದ್ವಿ, ಅದನ್ನ ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿ. ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದ್ರೆ ಅವ್ರಿಗೆ ನಾವು ಸರ್ಕಾರ ಕೊಡ್ತೀವಿ. ಅವ್ರ ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಇಲ್ಲದೆ ಹೋದರೆ ಅದು ತಲುಪಲಿಲ್ಲ ಅಂತ ನಾವು ಕೊಡ್ತೀವಿ. ಹತ್ತು ಸಾವಿರ ಯಾರು ಸಿಕ್ಕರಲ್ಲ ಅವ್ರಿಗೆ ಕೊಡ್ತೀವಿ.
ಫಿಸಿಕಲ್ ಪೊಸಿಷನ್ ಹೆಂಗಿದೆ ಸರ್?
ಸರ್, ಈಗ
ಹಾಂ, ಚೆನ್ನಾಗಿದೆ, ಯಾರು ಚೆನ್ನಾಗಿಲ್ಲ ಅಂತ ಹೇಳಿದ್ರು?
ಫಿಸಿಕಲ್ ಪೊಸಿಷನ್ ಹೆಂಗಿದೆ ಸರ್ಕಾರ?
ಸರ್, ಕೆ ಎನ್ ರಾಜ್
ಮೈಸೂರಿನಲ್ಲಿ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಒಂದು ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ಚರ್ಚೆಗಿದೆ.
ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವರಿಗೆ ಹೇಳೇ ಇಲ್ಲ.
ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದ್ರೆ.
ಸರ್, ಈಗ ಚರ್ಚೆ
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು, ನಿಮ್ಮ ಹೆಸರು ಇಟ್ಕೊಂಡು ಈ ಪರ
ನಿಮ್ ಸಲಹೆ ಏನು ಸರ್? ಅದೇ.
ಮೈಸೂರು ಯೂನಿವರ್ಸಿಟಿಯವರು
ವಿರೋಧ ಚರ್ಚೆ ಇದೆ.
ನಿಮ್ಮ ಸಲಹೆ ಏನು?
ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದ್ರು ನನಗೆ ಬೇಡ ನನಗೆ ಅಂತಂದ್ರು.
ವಿವಾದ ಆಗ್ತಾ ಇದೆ, ಬೇಡ ಅಂತೀರಾ ಸರ್?
Because doctor doctorate ತಕೊಳ ಅಂತ ಯೋಗ್ಯತೆ ನನಗಿಲ್ಲ ಅಂತ.